ಮುನ್ನ ಬರೀ ರಾಜಕಾರಣಿಗಳ ಸಂದರ್ಶನ, ರಾಜಕಾರಣದ ವಿಷಯ ಅನ್ನೋ ವಿಷಯದಲ್ಲಿ ಮಾತ್ರ ಮುಂದೆ ಇದ್ದೆ. ಬಟ್ ಈ karunada sudharakaru ಅನ್ನೋ ಕಾರ್ಯಕ್ರಮ ಕೇವಲ ಕಾರ್ಯಕ್ರಮ ಅಲ್ಲ, ಒಂದು ಶಕ್ತಿ. ಒಂದು ದಿನದ ಮೂರು ಗಂಟೆ ಕಾರ್ಯಕ್ರಮ ಅಲ್ಲ, ಇಂದಿನ ಒಂದೂವರೆ ಸಾವಿರ ವರ್ಷಗಳ ಇತಿಹಾಸವನ್ನ ಅಚ್ಚುಕಟ್ಟಾಗಿ ಮೂರ್ನಾಲ್ಕು ಗಂಟೆ ಕಾರ್ಯಕ್ರಮದಲ್ಲಿ ಹೇಳಬಹುದು, ಮಾಡಬಹುದು ಅನ್ನೋದಕ್ಕೆ ಸಾಧ್ಯತೆ ಆಗಿದ್ದು ತಂಡದಿಂದ. ಅದರಲ್ಲೂ hamsalekha ಸರ್ರೇ ನೀವು ಈ ಕಾರ್ಯಕ್ರಮಕ್ಕೆ ಸೂಕ್ತ ಅಂತ ಸರ್ ಹತ್ರ ಪ್ರಸ್ತಾಪ ಮಾಡಿದಾಗ ಹೌದಾ ಅಂತಂದ್ರು. ಸರ್ ಖಂಡಿತ ಸರ್, ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಆ ಜೀವಾಳ, ಸತ್ವ, ಮಿಡಿತ, ತುಡಿತ ಎಲ್ಲವೂ ಆಗಿದ್ದು ಸರ್. ಹಾಗಾಗಿ ಸರ್ನ ಇಟ್ಕೊಂಡು ಈ ಬೇಕೇ ಬೇಕು ಸರ್ ಅಂತ ಬೇರೆ ಯಾರೇ ಆಗಿದ್ರು ಕೂಡ ಈ ಕಾರ್ಯಕ್ರಮವನ್ನ ಇಷ್ಟು ಅದ್ಭುತವಾಗಿ ಎಲ್ಲರೂ ನಾವು ಕರೆದಾಗ hamsalekha ಸರ್ ಬರ್ತಾರೆ, ಎಸ್ ಬರ್ತಿದ್ದಾರೆ. ಈ ಕಂಟೆಂಟ್ ಈ ತರ ಎಲ್ಲ ಮಾಡ್ಬೋದು ಅಂದ್ರೆ ನಮ್ಮ ಬಸವರಾಜ್ ನನ್ನ ಗೆಳೆಯ. ನಾನು Karnataka TV ಇವತ್ತೆಂಟು ವರ್ಷ ಆಗಿದೆ ಡಿಜಿಟಲ್ ಜರ್ನಿ. ಈ ಜರ್ನಿಯಲ್ಲಿ ನನಗೆ ಜೊತೆ ಆಗಿದ್ದು ಬಸವರಾಜ್. ಹಾಗೆ ನಾವೆಲ್ಲ ಇನ್ನೂ ಸಣ್ಣ ಪುಟ್ಟ ಸಂಸ್ಥೆ ನಡೆಸ್ತಾರೋ ಒಂದು ಮೂವತ್ತು ಮೂವತ್ತೈದು ಜನ ಕಟ್ಕೊಂಡು ಹೋಗ್ತಿದ್ದೀನಿ, ಇದು ಹೀಗೆ ಇರಬೇಕು ಅಂತ ಸುಧಾಕರ್ ಸರ್ ಹೇಳಿದಾಗ ನನಗೆ ಬೇಡ ಅಂತ ಎರಡು ವಾರ ನಾನು ಫೋನ್ಗೇನು ಮಾಡಿದ್ರೆ ಸುಮ್ಮನಾಗ್ಬಿಟ್ಟಿದ್ದೆ. ನಮ್ಮ ಯಶವಂತ್ ನನ್ನ ಗೆಳೆಯ, ಯಾಕೋ ಸರ್ರು ಫೋನ್ ಎತ್ತುತ್ತಾ ಇಲ್ಲ, ಯಾಕೋ ಮಾಡ್ಬೇಕಾ ಬೇಡವಾ ಅಂತ ಕೇಳ್ತಿದ್ದಾರೆ ಅಂತ. ಅಲ್ಲ ಗುರು, ಇದೇನೋ ಹಿಂಗೆ ಹೇಳ್ತಾರೆ, ನಮ್ಗೆ ಯಾಕೆ ಬೇಕು ಗುರು ಇವೆಲ್ಲ, ಹೆಂಗೋ ಸುಮ್ಮನೆ ಸೈಲೆಂಟಾಗಿ ಹೋಗ್ಬಿಡೋಣ, ಬೇಡ ಇದೆಲ್ಲ ಅಂತ ನಾನು ಹೇಳಿದ್ದುಂಟು. ಸೊ ಅದಾದ್ಮೇಲೆ ಒಂದು ಅನ್ಸು, ದೇವರು ಒಂದು ಅವಕಾಶ ಕೊಡ್ತಾನಷ್ಟೇ, ಆ ಅವಕಾಶವನ್ನ ಬಳಸ್ಕೋಬೇಕು. ಅದ್ರಲ್ಲಿ ನಮ್ಮದೇನು ಅಂತ ನಾವು ಪ್ರೂವ್ ಮಾಡ್ಬೇಕಾದಂಥದ್ದು ಅನಿವಾರ್ಯತೆಗೆ ನಾವು ಸಿಲುಕ್ತೀವಿ. ಹೌದು, ಎಸ್, ಮಾಧ್ಯಮ ರಂಗ ಇವತ್ತು ಎಲ್ಲರೂ ಮಾಧ್ಯಮನ ನ್ಯೂಸ ಅಂತ ಮೂಗ್ ಮುರಿಯೋ ಸಂದರ್ಭ, ಸರಿ ಇಲ್ಲ ಆಚೆ ಈಚೆ ಅನ್ನೋ ಸಂದರ್ಭದಲ್ಲಿ ಎಷ್ಟು ವರ್ಷ ಉಳಿಸ್ಕೊಂಡಂತ ವಿಶ್ವಾಸಕ್ಕೆ ಇವತ್ತು ಹತ್ತಾರು ಜನ ನೂರಾರು ಜನ ರಾಜಕಾರಣಿಗಳ ಆಲ್ ಪಾರ್ಟಿ, ಕೆಲವ್ರು ಯಾರೋ ಯಾರು ಆಗದೆ ಇರೋರೆಲ್ಲ ಬಂದ್ಬಿಟ್ರು ಪಾಪ ಒಬ್ರಿಗೊಬ್ರು, ನಂಗೆ ತಲೆನೋವೇನಪ್ಪ ಇಬ್ರು ಕರೆದ್ಬಿಟ್ಟಿದೀನಿ ಏನ್ ಕತೆ ಅಂತ. ಬಟ್ ಎಲ್ರೂ ಹೇಳಿದ್ದು ಎಸ್, ಅಲ್ಲಿಂದ ಶುರುವಾಗಿ ಪಾಪ ಯಾಕೋ ವರ್ಣರಾಯ ಆ ದೀಪ ಹಚ್ಚಕ್ ಒಂದ್ ಸ್ವಲ್ಪ ಅವಕಾಶ ಕೊಡ್ಲಿಲ್ಲ, ಹಚ್ಚೇವು ಕನ್ನಡದ ದೀಪ ಅಂತ ಹಚ್ಚಿ ಅಲ್ಲಿಂದ ಎಲ್ಲವನ್ನು ನೋಡಿ ಬಂದು ಇಲ್ಲಿ ಕೂತಾಗ ಮುಂದೆ ಗುರುಗಳು ಇಲ್ಲಿ ನೋಡಿದಾಗ ಆ ಈ ಗೀತೆ ಜೊತೆಗೆ ಡಿ ವಿ sadananda gowda ರು ಎರಡೂವರೆ ಗಂಟೆ ಕೂತ್ಕೊಂಡ್ರು, ಐದು ನಿಮಿಷ ಅಂದವರು. ಜಯಚಂದ್ರ ಸಾಹೇಬ್ರು ಎದ್ದು ಹೋಗ್ಲಿಲ್ಲ. ಕಾರಣ ಇವತ್ತಿನ ಸಕ್ಸಸ್ ಎಲ್ಲರೂ ಕಾರಣ. ಅದರಲ್ಲಿ ಗುರುಗಳಿಗೆ ನಾನು ತುಂಬಾ thanks ಹೇಳ್ತೀನಿ. ನಾವು ಒಪ್ಕೊಂಡು ಸಿನಿಮಾ ಶೂಟಿಂಗು ಆಗತ್ತಾ ಆಗಲ್ವಾ ಅನ್ನೋ ಜಂಜಾಟದಲ್ಲಿ ಒಪ್ಕೊಂಡು ಬಂದ್ರಿ ಸರ್, ನನ್ಗೆ ಬಹಳ ಖುಷಿ ಆಯ್ತು. ಮೇಡಮ್ ಬಹಳ ಇದು ಮಾಡಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಈ ಸಕ್ಸಸ್, ಇವತ್ತು ನಾವಿಲ್ಲಿ ನಿಂತಿದ್ವಿ, Karnataka TV ಲೋಗೋ ಅಲ್ಲಿದೆ ಅಂತಂದ್ರೆ, ಆ ಸ್ಟೇಜ್ ಅಲ್ಲಿ ಇದೆ ಇಲ್ಲಿದೆ ಅಂತಂದ್ರೆ ಅದಕ್ಕೆ ಕಾರಣಕರ್ತ ಶಕ್ತಿ ತುಂಬಿದ್ದು ಎಲ್ಲವೂ ಶಶಿಕಾ ವಿಜಯಕಲಾ ಮೇಡಮ್ ಹಾಗೆ ಸುಧಾಕರ್ ಸರ್. ಅಲ್ಲ, ಒಂದು ಒಳ್ಳೆ ಬಿತ್ತನೆ ಬೀಜ ಇರುತ್ತೆ, ಆ ಬೀಜಕ್ಕೆ ನೀರ್ ಹಾಕ್ಬೇಕು, ಉಪ್ಪು ಗೊಬ್ಬರ ಹಾಕ್ಬೇಕು, ಪೋಷಣೆ ಮಾಡ್ಬೇಕು, ಆಗ ಫಲ ಕೊಡೋದು. ಎಲ್ಲರ ಹತ್ರ ಐಡಿಯಾ ಇರುತ್ತೆ, ಎಲ್ಲರೂ ಟ್ಯಾಲೆಂಟ್ ಇರ್ತಾರೆ, ಪ್ರೋತ್ಸಾಹ ಮಾಡ್ಬೇಕು, ಗುರ್ತಿಸ್ಬೇಕು.
Karnataka TV ಇವತ್ತಿನ ಈ ಹಂತಕ್ಕೆ ಇದಕ್ಕೆ ಕಾರಣಕರ್ತರು sir. And thank you so much Vijayakala madam, ಹಾಗೆ ಸುಧಾಕರ್ ಸರ್, ಹ್ಯಾಟ್ಸ್ ಆಫ್ ಹೇಳ್ತೀನಿ. ಅಂಡ್ ಗುರುಗಳ ಜೊತೆ ನಿಂತ್ಕೊಳ್ಳೋಕೆ ಒಂದು ಸೌಭಾಗ್ಯ ಅಲ್ಲ, ಟಿವಿಲಿ ನೋಡ್ತಿದ್ದಂಥದ್ದು. ರಾಜಕಾರಣಿಗಳು ನಾವು ಪಕ್ಕ ಅಕ್ಕಪಕ್ಕ ಕೂತ್ಕೊತೀವಿ, ಅದು ಇಲ್ಲಿಲ್ಲ ಸೌಭಾಗ್ಯ ಇತ್ತಲ್ಲ, ಸಿಕ್ತಲ್ಲ. ಅಂಡ್ ಬಹಳ ಖುಷಿ. ನನ್ನ ಶ್ರೀಮತಿ ಸೌಜನ್ಯ ಇಲ್ಲ ಇದ್ದಾರೆ, ಬಿಗ್ ಫ್ಯಾನ್. ನಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ರು ಇಲ್ಲಿ, ಹಾಗಾಗಿ ಇದೊಂಥರ ನನ್ನ ಸೌಭಾಗ್ಯ. Thank you so much ಗುರುಗಳೇ.
ನಮ್ಮ ಸಭಾ ಅವರು ಒಂದು ಮಾತು ಕೇಳಿದ್ರು, ನೀವು ಎಷ್ಟೊಂದು ಮುಖ್ಯಮಂತ್ರಿಗಳು ನೋಡಿದ್ದೀರಿ, ನಿಮ್ಮ ಅಭಿಪ್ರಾಯ ಕೇಳಿ ಅಂದರು.
ಸಭಾ
ನಾನು ಬೇರೆ ಉತ್ತರ ಕೊಟ್ಟೆ. ಆದರೆ ನಿಮ್ಮ ಮಾತು ಕೇಳಿ ಈಗ ನನಗನ್ನಿಸ್ತಾ ಇದೆ, ನೀವು ಈ karunada sudharakaru ಅನ್ನೋ ಶೀರ್ಷಿಕೆ ಇಟ್ಟು ಶುರು ಮಾಡಿದಿರಲ್ಲ, ಇದು ಏನಂದರೆ ನಿಮ್ಮ ಕರ್ತವ್ಯ, ನಿಮ್ಮ ಕರ್ತವ್ಯ, ನೀವು ಕನ್ನಡಿಗರಾಗಿ ನಿಮ್ಮ ಕರ್ತವ್ಯ, ನೀವು ಮಾಧ್ಯಮದ ಮಾಲೀಕರಾಗಿ ನಿಮ್ಮ ಕರ್ತವ್ಯ. ನೀವು ಶುರು ಮಾಡಿದ್ದೀರಾ. ಇವತ್ತು ಸಭೆ ಸಭೆಯಾಗಿರ್ಬೋದು, ಆದರೆ ನೀವು ಶುರು ಮಾಡಿರುವ ಕೆಲಸ ಬುದ್ಧ ಐದೇ ಜನನ ಇಟ್ಕೊಂಡು ಶುರು ಮಾಡಿದ್ನಲ್ಲ, ಅದೇ ಕೆಲಸ ನೀವು ಮಾಡ್ತಾ ಇದ್ದೀರಿ. ಒಬ್ಬ ಮುಖ್ಯಮಂತ್ರಿ ಬರ್ತಾರೆ ನಮ್ಮ ಹತ್ರ, ಅವರು ಪೈಲ್ವಾನ್ ಕುಟುಂಬಕ್ಕೆ ಸೇರಿದವರು, ಒಂದು ಸಣ್ಣ ಸಮುದಾಯಕ್ಕೆ ಸೇರಿದವರು. ಅವ್ರಿಗೆ ಅವರೇ ಕಾಳು ಉಪ್ಪಿಟ್ಟು ಅಂದರೆ ಭಾಳ ಇಷ್ಟ. ಯಾರಾದರೂ ಅವರೇ ಕಾಳು ಉಪ್ಪಿಟ್ಟು ಕೊಟ್ಬಿಟ್ರೆ ಗಂಟೆಗಟ್ಟಲೆ ತಿನ್ಕೊಂಡು ಕೂತಿದ್ದು ಸಂತೋಷಪಟ್ಟು ಏನು ಕೇಳಿದ್ರು ಓಕೆ ಅಂದ್ಬಿಡೋರು. ಅವರು ಒಂದು ಕಾರ್ನಲ್ಲಿ ಕೂತ್ಕೊಂಡು ಕಾರ್ನಲ್ಲಿ ಹೋಗ್ತಾವ್ರೆ, ಅವರೇ ಕಾಳು ಉಪ್ಪಿಟ್ಟು ತಿಂತಾ ಇದ್ದಾರೆ. ಯಾವುದೋ ಒಂದು ಕಡೆ ನಿಲ್ಲಿಸ್ತಾ ನೀರು ಕುಡಿಬೇಕು ಅಂತ ಆ ಕಾಡಿನಲ್ಲಿ ಒಬ್ಬರು ನೀರು ಕೊಡ್ತಾರೆ. ನೀರು ಕೊಟ್ಬಿಟ್ಟು ಸಾಕ ಅಂತಾರೆ. ಸಾಕಪ್ಪ, ಹೊಟ್ಟೆ ತುಂಬೋಯ್ತು, ಎಲ್ಲಿದೆಯಾ ಅಂತಾರೆ. ಈ ಗುಡಿಸ್ಲಲ್ಲಿ ದೀಪ ಇಲ್ವಾ ಅಂತ. ಇಲ್ಲ ಅಂತ. ಅಯ್ಯೋ, ನನಗೆ ನೀರು ಕೊಟ್ಟು ಸಂತೃಪ್ತಿ ಪಡಿಸಿದ ಬಡವನ ಮನೆಗೆ ದೀಪ ಇಲ್ವಾ? ಏ, ಒಂದು ಸಿಗರೇಟ್ ಪ್ಯಾಕ್ ಇದೆಯಲ್ಲ, ಆ ಪ್ಯಾಕ್ ಕೊಡ್ರಿ ಅಂತಾರೆ. ಆ ಸಿಗರೇಟ್ ಪ್ಯಾಕ್ ಇಸ್ಕೊಂಡು ಅಲ್ಲಿ ಎಲ್ಲ ಬಡವರ ಮನೆಗೆ ಉಚಿತ ದೀಪ ಕೊಡಿ ಅಂತ ಒಂದು ಭಾಗ್ಯ ಜ್ಯೋತಿ ಯೋಜನೆಯನ್ನ ಬರೀತಾರೆ. ಅವರೇ ದೇವರಾಜ ಅರಸು ಅವರು. ಅಂದ್ರೆ ಮುಖ್ಯಮಂತ್ರಿಗಳು ಏನ್ ಮಾಡೋಕ್ಕಾಗತ್ತೆ, ಎಷ್ಟೋ ಕಡೆ ಮುಕ್ತಾ ಇರ್ಬೇಕಾಗತ್ತೆ. ಆದ್ರೆ ಮುಖ್ಯವಾಗಿ ಮಾಡಬಾರ್ದ ಕೆಲಸನ ಮಾಡೇ ಮಾಡ್ತಾರೆ. ಇಂಥ ಮುಖ್ಯಮಂತ್ರಿಗಳೆಲ್ಲ ನಮ್ಮ ನಾಡಿನಲ್ಲಿ ಬಂದು ಹೋಗ್ತಾರೆ. ಅವ್ರಿಗೆಲ್ರಿಗೂ ಕನ್ನಡದ ಮೇಲೆ ಪ್ರೀತಿ ಇತ್ತು, ಪ್ರಜಾಪ್ರಭುತ್ವ ಮೇಲೆ ಗೌರವ ಇತ್ತು, ಬಡವರ ಮೇಲೆ ಪ್ರೀತಿ ಇತ್ತು. ಹಾಗಾಗಿ ನೀವು ಈ karunada sudharakaru ಶೀರ್ಷಿಕೆ ನಿಮ್ಮನ್ನು ಕಾಪಾಡುತ್ತೆ, ಚರಿತ್ರೆಯಲ್ಲಿ ನಿಮಗೊಂದು ಹೆಸರು ಕೊಡುತ್ತೆ. Okay, God bless.
thank you so much sir.
ಸಾಕು.
ಕಾರ್ಯಕ್ರಮನ ಬಹಳ ಸೊಗಸಾಗಿ ನಿರೂಪಣೆಯನ್ನ ಮೊದಲಿನಿಂದಲೂ ಇಲ್ಲಿವರೆಗೆ ಮಾಡಿ ಕಾರ್ಯಕ್ರಮಕ್ಕೆ ವಿಶೇಷ ಕಳೆ ತಂದುಕೊಟ್ಟಂತಹ ಸಭಾ ಅವರಿಗೂ ಸಹ ಸಮಸ್ತ ಎಲ್ಲರ ಪರವಾಗಿ ಮತ್ತು ನಮ್ಮ ಕಲಾವಿದರ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆ.
Thank you, thank you so much.
ಈ ಕಾರ್ಯಕ್ರಮದ ಪ್ರಾಯೋಜಕರು Reva University, Ramaiah Memorial Hospital, Trivik Hotels and Resort, Kiya Jeweller, Cambridge Group of Institutions, East Point Schools, Colleges, Hospitals, K M F Nandini, Jeeni Millet Health Mix.